ಅಲ್ಲಿ ತಗೊಂಡು ಸರ್,
ಸರ್, ನೀರು ಕೊಡ್ಬೋದಲ್ಲ?
ಸ್ವಲ್ಪ ಕುಡಿದ್ಬಿಟ್ಟು ಕೊಟ್ಬಿಡು. ಅದು ಸಣ್ಣದು ಬೇಕಾ, ದೊಡ್ಡದು ಬೇಡವಾ? ಹಾಂ, ಹೇಳು, ಏನಂತ ಹೇಳು, ಹೇಳ್ತೀನಿ ಅದಕ್ಕೆ. ಅದು ಸಣ್ಣದು.
ಇವತ್ತಿನ ದಿವಸ ಬೆಳಗ್ಗೆ ಕೋಟಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಕೇಸ್ದು ಸಾರಾಂಶ ಏನಂದರೆ, ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಜಗಳ ಆಯಿತು ನಿನ್ನೆ ರಾತ್ರಿ. ಅದರ ಸಲುವಾಗಿ ಜಯಶ್ರೀ, 31 ವರ್ಷ, ಬೀದರ್ನವರು. ಅವರು ಕಾರ್ಕಡದಲ್ಲಿ ವಾಸ ಇದ್ದಾರೆ. ಅವ್ರದ್ದು ಗಂಡ ಮತ್ತು ಗಂಡಂದು ಹೆಸರು ಕಿರಣ್. ಅವ್ರಿಗೂ ಮತ್ತು ಅವ್ರ ಹೆಂಡತಿಗೂ ನಿನ್ನೆ ನೈಟು ತಕರಾರಾಗಿದ್ದೆ. ಅಕ್ಕಪಕ್ಕದ ಮನೆಯವರಿಗೆ ಅದು ಸೌಂಡ್ ಕೇಳಿದ್ದು. ಮತ್ತು ಬೆಳಗಿನ ಜಾವ ಅವರನ್ನು, ಮನೆಯವರನ್ನು ಹಾಸ್ಪಿಟಲ್ಗೆ ಆ್ಯಂಬುಲೆನ್ಸ್ನಲ್ಲಿ ಕಳಿಸಿಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಬಂದಿದೆ. ಅದನ್ನು ವೆರಿಫೈ ಮಾಡಿದ್ದಾಗ ಗಂಡನೇ ಹೆಂಡತಿಯನ್ನು ಕೊಲೆ ಮಾಡಿದ್ದು ಕಂಡು ಬಂದಿದೆ. ಈಗಾಗಲೇ ಆರೋಪಿಯಾದ ಕಿರಣ್ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಅವ್ರದ್ದು ಹುಡುಗಿಯವರದ್ದು ಪೇರೆಂಟ್ಸ್ ಬೀದರ್ ಮತ್ತು ಅವ್ರ ರಿಲೇಟಿವ್ಸ್ಗೆ ಬೀದರ್ನಲ್ಲಿರೋರಿಗೆ ತಿಳಿಸಲಾಗಿದೆ. ಇದರ ಸಲುವಾಗಿ ಕೋಟಾ ಪೊಲೀಸ್ ಸ್ಟೇಷನ್ನಲ್ಲಿ crime number 181/24 under section 103, 238 BNSನಲ್ಲಿ case ದಾಖಲಾಗಿದೆ. ಆರೋಪಿ ಈಗಾಗಲೇ ಸೆಕ್ಯೂರ್ ಆಗಿದ್ದಾರೆ. ಮುಂದೆ ಅವರಿಗೆ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳಲಾಗುವುದು.
ಈ ಘಟನೆ ನಡೆದ ವಿಷಯದಲ್ಲಿ ನಾನು ತುಂಬ ಬೇಜಾರಾಗಿದೆ. ಆದರೆ ನಾನು ನಿನ್ನೆ ನಾವು ನಮ್ಮ ಮನೆ ಮಂಗಳೂರಿಗೆ ಹೋಗಿದ್ದೆ. ಘಟನೆ ನಡೆಯುವಾಗ ನಾನಿರಲಿಲ್ಲ. ಆದರೆ ನನಗೆ ಬೆಳಿಗ್ಗೆ ಸ್ಥಳೀಯ ಮತ್ತು ಪೊಲೀಸರಿಂದ ಇದು ಬಂತು, ವಿಷಯ ಬಂತು, ಹೀಗೆಲ್ಲ ಆಗಿದೆ ಅಂತ.
ಅವರು ಒಂದು 2-3 ತಿಂಗಳ ಹಿಂದೆ ನಮ್ಮ ದೇವಸ್ಥಾನದಲ್ಲಿ ಅವರು ಕೆಲಸ ಮಾಡ್ತಾಯಿದ್ದರು. ಅವರಿಗೆ ಒಂದು ಮದುವೆ ಆಗಿ ಒಂದು 5-6 ತಿಂಗಳಾಗಿದೆ. ಅವರಿಗೆ ಒಂದು ಮನೆ ಬೇಕಂತ ನಾನು ನನ್ನ ಫಸ್ಟ್ ಇದ್ದವರು ಒಬ್ಬರು ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಇದ್ದಿದ್ದರು ಮೊದಲು, ಅವ್ರು ಬಿಟ್ಟು ಹೋದರು, ಸರಿ ಕೊಡುವ ಅಂತ. ಅದ್ರ ಮೇಲೂ ನಮಗೆ ಇದಿತ್ತು. ಅವನಿಗೆ ನಾನು ಹೇಳಿದೆ, ಅವನಿಗೆ ಅಷ್ಟೆಲ್ಲ ರೆಂಟ್ ಕೊಡಲಿಕ್ಕೆ ಆಗಲಿಕ್ಕಿಲ್ಲ, ನೀನು ಒಂದು ಬೆಡ್ರೂಮ್ ಮನೆ ನೋಡು ಅಂತೇಳಿ. ಅವ ಇದ್ದಿದ್ದ ಒಂದು 2-3 ತಿಂಗಳು ಇದ್ದಿದ್ದಾನೆ. ಈಗ ನಮಗೇನು ಅವನ ಇದರದ್ದು ವರ್ತನೆಯಿಂದ ನಮಗೇನು ಎಂಥದ್ದು ಗೊತ್ತಾಗಲಿಲ್ಲ. ಯಾವ ಈ ರೀತಿ ಕ್ರಿಮಿನಲ್ ಮೈಂಡ್ ಅದು ಇದೆಲ್ಲ ನಮಗೆ ಅದರದ ಇದೇ ಗೋಷ್ಠಿಗೆ ಬರಲಿಲ್ಲ. ನಾವೀಗ ಇದ್ದಾಗಲಿಗೂ ಹಾಗೆ ಅವರಷ್ಟೇ ಗಂಡ ಹೆಂಡತಿ ಅಂಗಳದಲ್ಲಿ ಆಚೆ ಈಚೆ ತಿರುಗ್ತಾ ಇದ್ದಿದ್ರು ಅಷ್ಟೇ ಬಿಟ್ಟರೆ ಮತ್ತು ನಮಗೇನೂ ಗೊತ್ತಿಲ್ಲ ಇದರ ವಿಷಯದಲ್ಲಿ. ಮತ್ತು ಅವನಿಗೆ ಹೇಳಿದೆ ನಾನು ವಕೀಲರ ಹತ್ರ ಮಾತಾಡಿದ್ದೇನೆ, ನಾನು ಆಧಾರ್ ಕಾರ್ಡ್ ಕೊಟ್ಟಿದ್ದೇನೆ, ಒಂದು ಇದು ಇದು ಮಾಡಬೇಕು, ರೆಂಟ್ ನೀ ಕೊಡೋದಾದರೆ ಕರೆಕ್ಟಾಗಿ ಕೊಡೋದಾ? ಇಲ್ಲ ಸರ್, ನಾನು ಒಂದು ಬೆಡ್ರೂಮ್ ಮನೆ ನೋಡಿ ಮತ್ತು ನಾನು ಹೋಗ್ತೇನೆ, ಈಗ ನಂಗೆ ತಾತ್ಕಾಲಿಕ ಇದು ಇರೋದು ನಾನು ಅಷ್ಟೇಯ ಅಂತ ಹೇಳಿದ. ಇಷ್ಟೇ ವಿಷಯ, ಇಷ್ಟೇ.
ಅವನಿಗೆ ಸೌಮ್ಯ.
ದೇವಸ್ಥಾನದಲ್ಲಿ ಬಳಸುವ ಒಂದು ಕಾಯಂ ನೌಕರ, ಒಳ್ಳೆಯ ಇದು. ಅಲ್ಲಿ ನಾನು ಕೆಲವು ದೇವಸ್ಥಾನದವ್ರದ್ದು ಅಭಿಪ್ರಾಯ ತಗೊಂಡಿದ್ದೇನೆ ಒಬ್ಬಿಬ್ಬರದ್ದು. ಒಳ್ಳೆಯ ಜನ ಒಳ್ಳೆಯ ಜನ ಅಂತ ಹೇಳಿದ್ರು ಅಲ್ಲಿ ಮ್ಯಾನೇಜರು ಯಾವ ಪೈಕಿ ಅಂತ. ಒಳ್ಳೆಯ ಜನ, ಅಡ್ಡಿಲ್ಲ, ಏನು ತೊಂದರೆ ಇಲ್ಲ, ಅವನ ಮಟ್ಟಿಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಹಾಗೆ ಮತ್ತು ನಮ್ಗೆ ಎಲ್ಲರ ಹತ್ರ ಕೇಳಲಿಕ್ಕೆ ಆಗ್ತದೆ ಸರ್. ಹಾಗೆ ನಾನು ಪಾಪ ಇರಲಿ ಅಂತೇಳಿ ಗಂಡ ಹೆಂಡತಿ ಇರಲಿ ಸ್ವಲ್ಪ ದಿವಸ ಅಂತ. ಅದು ಮತ್ತು ಅವನಿಗೆ ಹೇಳಿದ್ದೇನೆ, ನನಗೆ ಅದು ರೆಂಟ್ ಇದಾಗಬೇಕು, ಯಾಕಂದ್ರೆ ನಾವು ಮುಂಚಿನ ಮ್ಯಾನೇಜರಿಗೂ ಮಾಡಿದ್ದೇವೆ ನಾವು ರೆಂಟ್ ಇದೆಲ್ಲ, ಅದಕ್ಕೆ ನನಗೆ ಅದಕ್ಕೆಲ್ಲ ಒಂದು ಪ್ರೊಸೀಜರ್ ಆಗಬೇಕು ಅಂತೇಳಿ.
ಅಗ್ರಿಮೆಂಟ್.
ಇಲ್ಲ ಸರ್, ನಂಗೆ ಇದೆಲ್ಲ ಪೂರೈಸೋದಿಲ್ಲ, ದುಡ್ಡೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ ನನಗೆ ಹೆಚ್ಚು, ಅದಕ್ಕೆ ನಾನು ಬೇರೆ ಮನೆ ನೋಡ್ತೇನೆ, ಒಂದು ಬೆಡ್ರೂಮ್ ಮನೆ, ಇದು ನಮ್ಮದು 2 ಬೆಡ್ರೂಮ್ ಮನೆ, ಅದೇ ಒಳ್ಳೇದು ಮಾರ್ರೆ, ನೀನು ನೋಡು, ಆದಷ್ಟು ಬೇಗ ಹೋಗು ಅಂತ ಹೇಳಿದೆ. ಇಷ್ಟೇ ವಿಷಯ, ಇಷ್ಟೇ.